ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಆಯೋಜಿಸಲಾದ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರು ಉತ್ಪಾದಿಸಿರುವ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟಕ್ಕಾಗಿ ಜಿಲ್ಲಾ ಮಟ್ಟದ ಸರಸ್ ಮೇಳಕ್ಕೆ ನಿನ್ನೆ ಚಾಲನೆ ನೀಡಲಾಗಿದೆ. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತಾ ಮತ್ತು ಜೀವನೋಪಾಯ ಇಲಾಖೆ ಹಾಗೂ ಜಿಲ್ಲಾ ಪಂಚಾಯತ್ ಸಹಯೋಗದಲ್ಲಿ 3 ದಿನಗಳ ಕಾಲ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಶಾಸಕ ಕೆಸಿ ವೀರೇಂದ್ರ, ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕಿ ಸಿಎಸ್ ಗಾಯತ್ರಿ, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಎಂಕೆ ತಾಜಪೀರ್, ಜಿಲ್ಲಾ ಗ್ಯಾರಂಟಿ ಪ್ರಾಕಾರ ಸಮಿತಿ ಉಪಾಧ್ಯಕ್ಷ ಡಿಎನ್ ಮೈಲಾರಪ್ಪ, ನಗರಸಭೆ ಸದಸ್ಯೆ ಪಿಕೆ ಮೀನಾಕ್ಷಿ ಮತ್ತಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಾಸಕ ಕೆಸಿ ವೀರೇಂದ್ರ, ವ್ಯಾಪಾರ ಸಣ್ಣದು ಅಥವಾ ದೊಡ್ಡದು ಎನ್ನುವುದು ಗಂಭೀರ ವಿಚಾರವಲ್ಲ, ವ್ಯಾಪಾರದಲ್ಲಿನ ಬದ್ಧತೆ ಮುಖ್ಯವಾಗುತ್ತದೆ. ಉತ್ಪಾದಿಸುವ ವಸ್ತುವಿನ ಗುಣಮಟ್ಟ ಮತ್ತು ನಿಖರ ಬೆಲೆ ಇದ್ದಾಗ ಯಶಸ್ಸು ದೊರೆಯುತ್ತದೆ. ಗ್ರಾಮೀಣ ಭಾಗದ ಉತ್ಪಾದಕ ಸಂಸ್ಥೆಗಳು ತಮ್ಮ ಉತ್ಪನ್ನಗಳನ್ನು ಮೊದಲು ಸ್ಥಳೀಯವಾಗಿ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕುಗಳಲ್ಲಿ ಜನಪ್ರಿಯಗೊಳಿಸಬೇಕು ಎಂದು ಹೇಳಿದರು.
ಅವ್ರಿಗೆ ಸಪ್ಲೈ ಮಾಡಬೇಕು, ಅವರು ಆ ಊರಲ್ಲಿ ಹಂಚಿಕೆಯನ್ನ ಮಾಡುವ ರೀತಿಯಲ್ಲಿ ತಾವೊಂದು ಡಿಸ್ಟ್ರಿಬ್ಯೂಷನ್ ಮಾಡಬೇಕು.
ಕೆಎಸ್ ನವೀನ್, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಹಿಳೆಯರ ಸಬಲೀಕರಣಕ್ಕಾಗಿ ಹತ್ತು ಹಲವು ಯೋಜನೆ ಜಾರಿಗೆ ತಂದಿವೆ. ಮಹಿಳೆಯರು ಕೇವಲ ತಮ್ಮ ಮನೆಗೆ ಸೀಮಿತವಾಗಬಾರದು, ಉದ್ದಿಮೆಗಳನ್ನು ಆರಂಭಿಸಿ ಆರ್ಥಿಕವಾಗಿ ಸಬಲರಾಗಬೇಕು. ಆತ್ಮಸ್ಥೈರ್ಯ ಕಳೆದುಕೊಳ್ಳದೆ ವ್ಯಾಪಾರದಲ್ಲಿ ಜಯಗಳಿಸಬೇಕು ಎಂದು ಹೇಳಿದರು.
ಇವತ್ತು ಅನೇಕ ತರಬೇತಿ ಕಾರ್ಯಕ್ರಮಗಳನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ.
ಫ್ಯಾಮಿಲಿಯ ಸಪೋರ್ಟ್ ಇದ್ದರೆ 5 ವರ್ಷ ಮಾಡಿಬಿಟ್ರೆ ಆಮೇಲಿಂದ
ಮೇಳದಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕಿನ ನಗರ ಮತ್ತು ಗ್ರಾಮೀಣ ಪ್ರದೇಶದ ಸ್ವಸಹಾಯ ಗುಂಪಿನ ಮಹಿಳಾ ಸದಸ್ಯರು ತಯಾರಿಸಿದ ರೊಟ್ಟಿ, ಹಪ್ಪಳ, ಉಪ್ಪಿನಕಾಯಿ, ಶೇಂಗಾ ಚಿಕ್ಕಿ, ಮರದ ಗಾಣದಿಂದ ತಯಾರಿಸಿದ ಶುದ್ಧ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಿರಿಧಾನ್ಯಗಳಿಂದ ತಯಾರಿಸಿದ ನಾನಾ ತಿಂಡಿ ತಿನಿಸುಗಳು, ವಿವಿಧ ಕರಕುಶಲ ವಸ್ತುಗಳು ಗಮನ ಸೆಳೆದವು. ಗೃಹೋಪಯೋಗಿ ವಸ್ತುಗಳು, ಮೊಳಕಾಲ್ಮೂರು ರೇಷ್ಮೆ ಸೀರೆಗಳು, ಉಣ್ಣೆಯಿಂದ ತಯಾರಿಸಿದ ಕಂಬಳಿಗಳು, ಕಾಟನ್ ಬ್ಯಾಗುಗಳು, ಗೃಹ ಅಲಂಕಾರಕ ವಸ್ತುಗಳು ಪ್ರದರ್ಶನದಲ್ಲಿ ಮನಸೂರೆಗೊಂಡವು.
ಯಾವ ರೀತಿ ತಾವು ದುಡಿಯೋ 100 ರೂಪಾಯಲ್ಲಿ ನಾನು ಮತ್ತೆ ಸಾಲ ಮಾಡ್ತಾ ಇದ್ದೀನಿ, ಸಾಲ ಮಾಡಬಾರ್ದು. ಆ ರೀತಿಯಲ್ಲಿ ತಮ್ಮ ಅನುಭವ ಅಂತ ತಗೋಬೇಕು. ವ್ಯಾಪಾರಗಳೇನಿದಾವೆ ಅದು ಇವತ್ತಿನ ಕಾಲದಲ್ಲಿ ಕಲಿಬೇಕು. ವಾರದಲ್ಲಿ ಏನೇನ್ ಕೆಲಸ ಮಾಡಬೇಕು ಅಂದ್ರೆ ಡಿಪಾರ್ಟ್ಮೆಂಟ್ ವೈಸ್ ಆ ಹೆಡ್ ಆಫ್ the department ಇದೊಂದು 15ನ ತಾವು.